ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ಚಿಕ್ಕೋಡಿ ತಾಲೂಕಿನ ಅಂಕಲಿ ಗ್ರಾಮದಲ್ಲಿ ಇದ್ದೀವಿ. ಇಲ್ಲಿ ಡ್ರೋನ್ ಸ್ಪ್ರೇಯಿಂಗ್ ನಡೀತಾ ಇದೆ. Namma Gromor ಅಂಕಲಿ ವತಿಯಿಂದ ಡ್ರೋನ್ ಸ್ಪ್ರೇ. ಬನ್ನಿ, ಇವತ್ತು ಈ ಡ್ರೋನ್ ಸ್ಪ್ರೇ ಬಗ್ಗೆ ಕಂಪ್ಲೀಟ್ ಆಗಿ ಅದ್ರ ಮಾಹಿತಿನ ತಿಳ್ಕೊಳ್ಳೋಣ.
ಏನ್ರಿ ಇದು? ಏನೋ ಡಿಫ್ರೆಂಟ್ ಆಗಿ ಕಾಣ್ತಾ ಇದೆ.
ನಮಸ್ಕಾರ ನಮಸ್ಕಾರ ರೈತರ್ರಿ, ನಾವು ನಮ್ಮ Gromor ಸೆಂಟರ್ ಅಂಕ್ಲಿಂದ ಈಗ ಡ್ರೋನ್ ಬಂದೈತಿ ಹೊಸಾಗಿ.
ಹ್ಮ್.
ಈ ಹೊಸ ಡ್ರೋನ್ ಬದಲು ನಾವು ಇಲ್ಲಿ ಪ್ಲಾಟ್ ಅಲ್ಲಿ ಡ್ರೋನ್ ಮಾಡಿಸ್ತಾ ಇದೀವಿ. ಇದು ನಿಮಗೂ ರೈತರು ಬೇಕಾಗಿದ್ರೆ ನೀವು ನಮ್ಮ Gromor ಅಂಕ್ಲಿಯಲ್ಲಿ ಸಂಪರ್ಕಿಸಬಹುದು.
ಹ್ಮ್.
ನಾವು ಕಡಿಮೆ ರೇಟ್ ಅಲ್ಲಿ ಡ್ರೋನ್ ಸ್ಪ್ರೇ ಮಾಡಿ ಕೊಡ್ತೀವಿ.
ಹೌದಾ? ಡ್ರೋನ್ ಅಂದ್ರೆ ಏನು?
ಯಾಕಂದ್ರೆ ಇದು ಡ್ರೋನ್ ಅಂದ್ರೆ ಇದು ಮಷಿನ್ ರೀ.
ಹ್ಮ್.
ಈ ಮಷಿನ್ ಏನ್ ಮಾಡ್ತಂದ್ರ ಇಲ್ಲಿ ನಿಮ್ಮ ಔಷಧಿ ಇರುತ್ತಲ್ಲ, ಆ ಔಷಧಿ ಎಲ್ಲ ಈ ಮಷಿನ್ ಇಲ್ಲಿ ಹಾಕ್ಬೇಕ್ರಿ. ಈ ಮಷಿನ್ ಹಾಕಿದ್ಮ್ಯಾಗ ನಿಮ್ಮ ದೊಡ್ಡ ದೊಡ್ಡ ಕಬ್ಬ್ ಇರ್ತಾರ. ದೊಡ್ಡ ದೊಡ್ಡ ಕಬ್ಬದಾಗ ನೀವು ಹೆಗಲಿಗೆ ಪಂಪ್ ಹಾಕೊಂಡ ಔಷಧಿ ಹೊಡ್ಯಾಕ್ ಬರ ಬರೋದಿಲ್ಲ. ಆದ್ರೆ ಇದೇನ್ ಮಾಡ್ತಂದ್ರ ಡೈರೆಕ್ಟ್ ಮಷಿನ ಮೇಲ್ಗಡೆ ಎಷ್ಟು ಉಪ್ಪರಲ್ಲಿ ಕಬ್ಬ ಆ ಮೇಲ್ಗಡೆ ಹೋಗಿ ಆ ಮಷಿನ್ ಈ ಮಷಿನ್ ಏನಿರ್ತ ಡ್ರೋನ ಸ್ಪ್ರೇ ಮಾಡ್ದ. ಈ ಸ್ಪ್ರೇ ಏನ್ ಮಾಡ್ತಾ ಎಲೆಗಳ ಮುಖಾಂತರ ನೀವೇನು ಗೊಬ್ಬರ ಎಲ್ಲ ಕೊಟ್ಟಿರ್ತಿರಲ್ಲ ಅದು ಜಲ್ದಿ ಫಾಸ್ಟ್ ತಗೋತೈತೆ. ನೀವು ನೆಲಕ್ಕೆ ಹಾಕೋ ಪಕ್ಷ ಈ ಸ್ಪ್ರೇ ಮಾಡಿದ ಜಾಸ್ತಿ ಜಲ್ದಿ ತಗೋತೈತೆ.
ಇದು ಡ್ರೋನ್ ಯೂಸ್ ಮಾಡೋದ್ರಿಂದ ರೈತರಿಗೆ ಏನು ಯೂಸ್ ಆಗುತ್ತೆ, ಅಂದ್ರೆ ಉಪಯೋಗ ಏನಾಗತ್ತೆ?
ರೈತರಿಗೆ ಏನ್ ಯೂಸ್ ಅಂತಂದ್ರಿ, ನೀವು ಹೆಗಲಿಗೆ ಪಂಪ್ ಹಾಕೊಂಡು ದೊಡ್ಡ ದೊಡ್ಡ ಕಬ್ಬನ್ಯಾಗ ಹೋಗಕ್ ಬರಂಗಿಲ್ಲ.
ಹ್ಮ್.
ಇದು ಡ್ರೋನ್ ಏನಾಗ್ತೈತೆ ಅಂದ್ರ ಜಾಸ್ತಿ ಹೋಗ್ಬೋದು. ನೀವು ಎಷ್ಟು ಎಕರೆ ಇರ್ಲಿ, ನೀವು ಒಂದು ಅರ್ಧ ತಾಸ್ನಾಗಲ್ಲ ಒಂದೊಂದ್ ಎಕರೆ ಜಲ್ದಿ ಆಗತ್ತ. ಇದು ಡ್ರೋನ್ ಮತ್ತೊಂದ್ ಏನಂದ್ರ ಮತ್ ನಿಮ್ ಕಾಸ್ಟ್ ಕಡಿಮೆ ಇರ್ತದ. ಮತ್
ಏನ್ರಿ ಇದು? ಬರೀ ಕಬ್ಬಿನಲ್ಲಿ ಅಷ್ಟು ಸ್ಪ್ರೇ ಮಾಡಕ್ ಬರುತ್ತಾ ಅಥವಾ ಬೇರೆ ಬೆಳೆಗೆ ಯೂಸ್ ಮಾಡ್ಬೋದು ನಾವು?
ಸಾಹೇಬ್ರ ಹಂಗಲ್ರಿ, ಇದು ಇದು ನೀವು ಕಬ್ಬಿನ ಅಷ್ಟು ಯೂಸ್ ಮಾಡಂಗಿಲ್ಲ. ನಿಮ್ದು ಏನೂ ಬೆಳೆ ಇರ್ಲಿ, ಕಬ್ಬ್ ಇರ್ಲಿ, ಅರಿಶಿನ ಇರ್ಲಿ, ಗೊಂಜಾಳ ಇರ್ಲಿ, ಮೆಕ್ಕೆಜೋಳ ಇರ್ಲಿ, ತೋಟಗಾರಿಕೆ ಬೆಳೆಗಳು ಯಾವುದೂ ಬೆಳೆ ಇರ್ಲಿ, ಯಾವುದೂ ಬೆಳೆಗೂ ನೀವು ಸ್ಪ್ರೇ ಮಾಡ್ಕೋಬಹುದು. ಕಡಿಮೆ ಕಾಸ್ಟ್ ಅಲ್ಲಿ ಕಡಿಮೆ ಸಮಯದಲ್ಲಿ ಹೆಚ್ಚಿನ ಎಕರೆ ಒಳಗೆ ನೀವು ಜಾಸ್ತಿ ಸ್ಪ್ರೇ ಮಾಡ್ಕೋಬಹುದು. ಆತರ ಇದಕ್ಕ ಡ್ರೋನ್ ಅಂತ ಕರೀತಾರೆ.
ಡ್ರೋನ್ ದಿಂದ ನಾವು ಕೀಟನಾಶಕ ಅಷ್ಟ ಸ್ಪ್ರೇ ಮಾಡ್ಬೇಕಾ ಅಥವಾ ಬೇರೆ ಎದಕ್ಕಾದ್ರೂ ಯೂಸ್ ಆಗತ್ತಾ? ಬೇರೆ ಯಾವನ ಔಷಧ ಏನಾದ್ರು ಯೂಸ್ ಮಾಡ್ಬೋದಾ?
ಅನ್ನ ರೈತರು ಕೀಟನಾಶಕ ಅಷ್ಟೇ ಅಲ್ಲ, ನಿಮ್ ಕೀಟನಾಶಕ, ಶಿಲೀಂಧ್ರನಾಶಕ, ಮತ್ತ ಇವಾಗಂತ ಹೊಸವಾಗಿ ನ್ಯಾನೋ ಡಿ ಎ ಪಿ ಅಂತ ಬಂದಿದೆ ಲಿಕ್ವಿಡ್ ಫಾರ್ಮ್ ಅಲ್ಲಿ, ಮತ್ ನ್ಯಾನೋ ಯೂರಿಯಾ ಅಂತ ಬಂದಿದೆ ಮೆಟಾ ಇವು ಕೋರಮಂಡಲ್ ಕಂಪ್ನಿವು. ಇವತ್ತು ಮಿಕ್ಸ್ ಮಾಡಿ ನೀವು ಸ್ಪ್ರೇ ಹಾಕಿ ನೀವು ಸ್ಪ್ರೇ ಮಾಡಿಸ್ಬೋದ್ರಿ.
ಇದು ಒಂದ್ ಎಕರೆಗೆ ಎಷ್ಟು ತಗೋತೀರಿ ನೀವು ಖರ್ಚು? ಅಂದ್ರೆ ಕ ರೈತರಿಗೆ ದುಬಾರಿ ಆಗತ್ತಾ ಅಥವಾ ಕಡಿಮೆದಾಗ ಆಗತ್ತಾ?
ಅನ್ನಾರಿ ನೀವು ಒಂದ್ ಎಕರೆಗೆ ಎಷ್ಟು ಖರ್ಚು ಮಾಡ್ತೀರಿ ಈಗ?
ಈಗ ಒಂದ್ ಎಕರೆ ಕಡಿಮೆ ಅಂದ್ರ ಒಂದ್ ಏಳ್ನೂರಿಂದ ಎಂಟ್ನೂರ್ ರೂಪಾಯಿ, ಒಂದ್ ಹತ್ತು ಪಂಪ್ ತಗೊಂಡ್ರು ಒಂದ್ ಎಂಟ್ನೂರ್ ರೂಪಾಯಿ ಕಾಸ್ಟ್ ಆಗತ್ತ.
ಹೌದ್ರಿ, ಟೈಮ್ ಎಷ್ಟು ತಗೋತೀರಿ?
ಆ, ಒಂದ್ ದಿನ ಪೂರ್ಣ ಹೋಗುತ್ತೆ ನಮ್ಗೆ ಅದು.
ಹೌದ್ರಿ, ಇದ ಡ್ರೋನ್ ಅಂದ್ರ ಹಂಗಲ್ರಿ ಸರ, ಇದು ಒಂದ್ ಎಕರೆಗೆ ನಾವು ನಾಲ್ಕೂವರೆ ನೂರು ರೂಪಾಯಿ ಶುಗರ್ ಕೇನ್ ಕಬ್ಬಿಗೆ ತಗೋತೀವಿ. ಮತ್ ನಿಮ್ಗೆ ಟೈಮ್ ಅಂದ್ರೆ ಹತ್ತು ನಿಮಿಷದಲ್ಲಿ ಒಂದ್ ಎಕರೆ ಎಲ್ಲ ಸ್ಪ್ರೇ ಮಾಡಿ ನಾವು ಜಲ್ದಿ ಕೊಡ್ತೀವಿ ನಿಮ್ಗೆ. ಅಂದ್ರೆ ನಿಮ್ಗೆ ಟೈಮ್ ಉಳಿತಾಯ ಆತೈತಿ, ಮತ್ ಕಾಸ್ಟು ಕಡಿಮೆ ಆಗ್ತೈತಿ, ಕ್ವಿಕ್. ಮತ್ ನೀವು ಬೇರೆ ಮತ್ ಕೆಲ್ಸಕ್ಕೆ ಮತ್ ನಿಮ್ಗೆ ಯೂಸ್ ಆಗುತ್ತೆ ಅಂತ ಇದು ಕ್ವಿಕ್ ಅಲ್ಲಿ ಫಾಸ್ಟ್ ಆಗಿ ನಿಮ್ದು ಸ್ಪ್ರೇ ಜಲ್ದಿ ಆಗುತ್ತೆ ನಿಮ್ ಹೊಲ್ದಾಗ.
ಈಗ ನಮ್ಗೆ ಸ್ಪ್ರೇ ಅವಶ್ಯಕತೆ ಇದ್ದಾಗ ನಾವು ಯಾರಿಗೆ ಹೋಗಿ ಭೇಟಿ ಆಗ್ಬೇಕು ಅಥವಾ ಯಾರನ್ನ ಸಂಪರ್ಕಿಸಬೇಕು?
ನಿಮ್ಗ ಸ್ಪ್ರೇನ ಬೇಕಾಗಿತ್ತಂದ್ರ ಎಲ್ಲಾ ಕಡೆಯಲ್ಲಿ namma gromor ಸೆಂಟರ್ ಇದೆ. ಆ ನಮ್ಮ gromor ಸೆಂಟರ್ ಬಂದ್ ನೀವು ಭೇಟಿ ನೀಡ್ರಿ. ಅಲ್ಲಿ ನಮ್ಗ ಡ್ರೋನ್ ಸ್ಪ್ರೇ ಅಂದ್ರೆ ಸ್ಪೆಷಲ್ ಪೈಲಟ್ ಇಟ್ಟಿದೇವಿ ನಾವು. ಅವ್ರು ಬಂದು ನಿಮ್ ಕಬ್ಬಿಗಳು ಸ್ಪ್ರೇ ಮಾಡಿ ಕೊಡ್ತಾರೆ.
ಹೌದು, ನೀವು ಹೇಳ್ತೀರಾ, ಬಟ್ ಈಗ ನಾವು ಯಾರು ಸ್ಪ್ರೇ ಮಾಡಿದ ಹೊಲ ಅಥವಾ ಯಾರ ಪ್ಲಾಟ್ ನೋಡ್ಬೋದಾ? ನಾವು ನೋಡಕ್ ಸಿಗುತ್ತಾ?
ಹಾ, ನಾವು ಈಗ ಬಹಳ ಜನದ ಪ್ಲಾಟ್ ಅನ್ನ ಸ್ಪ್ರೇ ಮಾಡಿದೀವಿ. ನಿಮಗೊಬ್ಬ ರೈತರನ್ನ ಪರಿಚಯ ಮಾಡಿ ಕೊಡ್ತೀವಿ. ಇಲ್ಲಿ ಮಾಡಿದಾರೆ, ಅವ್ರ ನಿಮ್ಗೆ ಭೇಟಿ ಮಾಡಿಸ್ಕೊಡ್ತೀವಿ. ಹೋಗೋಣ ಬನ್ನಿ.
ಓಕೆ.
ನಮಸ್ಕಾರ ರೀ.
ನಮಸ್ಕಾರ.
ನೀವು ನಮ್ಮ ಗ್ರೋಮರ್ದ ಕೋರಮಂಡಲದ ಡ್ರೋನ್ ಸ್ಪ್ರೇ ಮಾಡಿದಿರಿ, ಅದರಿಂದ ನೀವು ಹೆಂಗ ಯೂಸ್ ಆಯ್ತು? ಇಲ್ಲಿ ಒಬ್ಬ ರೈತರು ಬಂದಾರೆ, ಅವ್ರ ಸ್ವಲ್ಪ ನೀವು ಹೇಳ್ಬೇಕು ಅದ್ರ ಬಗ್ಗೆ.
ಈಗ ಡ್ರೋನ್ ಯೂಸ್ ಮಾಡಂತ್ಲೆ ನಮಗ ವೆಚ್ಚ ಲೇಬರ್ ಸಿಗಂಗಿಲ್ರಿ. ಲೇಬರ್ ಸಿಗಂಗಿಲ್ಲ ಅಂದ್ರ ಲೇಬರ್ ಸಿಕ್ಕರೆ ನೆಟ್ ಹೊಡ್ಯಂಗಿಲ್ಲ. ಈಗ ಲೇಬರ್ ಪಗಾರ ಹೆಚ್ಚಾಗೈತಿ. ಪಗಾರ ಪಗಾರ ಹೆಚ್ಚಾಗಂತ್ಲೆ ನಮ್ದ ಇದ ಕಡಿಮೆ ವೆಚ್ಚದಾಗ ಒಂದ್ ಎಕರೆ ಹೊಡೆದು ಅದರ ಟೈಮಿಂಗ್ ಉಳಿತು. ಒಂದ್ ಎಕರೆ ಹೊಡಿಬೇಕಾದ್ರ ಲೇಬರ್ ಭಾಳ ಆತಾವು. ಇದ ಕಬ್ಬಿದ್ದು ಕಬ್ಬಿನ್ಯಾಗ್ರಿ ಹೋಗಾಕ್ ಹೋಗಾಕ್ ಬರಂಗಿಲ್ಲ, ನೆಟ್ ಹೊಡ್ಯಂಗಿಲ್ಲ. ಮತ್ತ ಟೈಮಿಂಗ್ ಉಳ್ಯಾಕೈತಿ. ಟೈಮಿಂಗ್ ದಾಗ ನೋಡಕ್ಕೂ ಉಳ್ಯಾತಾವು. ಅದ್ರ ಸಂಬಂಧ ನಮಗ ಯೂಸ್ ಆಗೈತಿ, ಹೆಚ್ಚು ಯೂಸ್ ಆಗೈತಿ ಡ್ರೋನ್ಲಿ.
ಅಣ್ಣ thanks ಅಣ್ಣ, ನೀವು ಹೇಳಿದಕ್ಕ. ನಮಸ್ಕಾರ ರೀ. ಮತ್ತೆ ಯಾರು ರೈತರು ಇದ್ರ ನಿಮ್ ರೈತರಿಗೂ ನೀವು ಹೇಳ್ರಿ.
ಆಯ್ತು.
ಮತ್ತ ನೀವು ಬರ್ರಿ ಸಾಹೇಬ್ರ, ನಿಮ್ಗ ನಾವು ಪೈಲಟ್ ಅವ್ರನ್ನ ಭೇಟಿ ಮಾಡಿಸ್ತೀವಿ. ಅವ್ರು ನಿಮ್ಗೆ ಡ್ರೋನ್ ಸ್ಪ್ರೇ ಮಾಡಿಸ್ಕೊಡ್ತಾರ ನಿಮ್ ಹೊಲಕ್ಕ. ಅಲ್ಲಿ ಹೋಗೋಣ ಬರ್ರಿ ಪೈಲಟ್ ಕಡೆ. ನಮಸ್ಕಾರ ರೀ. ಇವರು ಡ್ರೋನ್ ಪೈಲಟ್ ಅಂತಾರಿ. ಈ ಡ್ರೋನ್ ಬಗ್ಗೆ ನಿಮಗೆಲ್ಲ ಮಾಹಿತಿ ಎಲ್ಲ ಹೇಳ್ಕೊಡ್ತಾರ. ಅವ್ರ ಸಂಗಡ ಒಂದ್ ಸ್ವಲ್ಪ ಕೇಳೋಣ ಬರ್ರಿ. ಸರ್ ಹೇಳಿ ಸರ್.
ಈ ಡ್ರೋನ್ ಬಂದ್ಬಿಟ್ಟು ಸರ್, ಇದು ಕಾಸ್ಟ್ ಇದು ಗ್ರೋಮೋರ್ ಕಂಪನಿ ಅಂತ ಇದು. ಇದು ಬಂದ್ಬಿಟ್ಟು ಸರ್, ಈಗ ರೈತರಿಗೆ ಹೊಲದಲ್ಲಿ ಸ್ಪ್ರೇ ಮಾಡಕ್ ಆಗಲ್ಲ, ಮೇಲೆ ಹೋಗಿ ಹೋಗಿ ಆಗಲ್ಲ. ಅದ್ರ ಸಲುವಾಗಿ ಡ್ರೋನ್ ಇಂದ ಸ್ಪ್ರೇ ಮಾಡ್ಬೋದು ಸರ್. ಈಗ ಟ್ಯಾಂಕಿ ಇದೆ ಸರ್, ಬೇರೆ ಟ್ಯಾಂಕಿ, ಅದು ಇಪ್ಪತ್ತು ಲೀಟರ್ ನೀರು ಹಿಡಿಯುತ್ತೆ ಸರ್. ಅದು ಇಪ್ಪತ್ತು ಲೀಟರ್ ನೀರು ಅಂದ್ರೆ ಒಂದು ದಿವ್ಸಕ್ಕೆ ಒಂದು ದಿವಸ ನಾಲ್ಕೈದು ಪಂಪ್ ಹೊಡಿಬೇಕು ಸರ್. ಇದು ಇದು ಬರೋದು ಹತ್ತು ಲೀಟರ್ ನೀರು ಸರ್. ಹತ್ತು ಲೀಟರ್ ಡೈರೆಕ್ಟ್ ಲಿಕ್ವಿಡ್ ಲಿಕ್ವಿಡ್ ಹಿಡಿದು ಹನ್ನೊಂದು ಲೀಟರ್ ನೀರು ಬರುತ್ತೆ. ಅದು ಒಂದ್ ಎಕರೆ ಕವರ್ ಮಾಡುತ್ತೆ. ನಾವು ಆಲ್ರೆಡಿ ಇದರಲ್ಲಿ ಇದು ರಿಮೋಟ್ ಅಂತ ನಾನು ಇದನ್ನ ಆಪರೇಟ್ ಮಾಡ್ತೀನಿ. ಇದರಲ್ಲಿ ಮ್ಯಾಪ್ ಹಾಕೊಂತೀವಿ ಸರ್. ಈಗ ರೈತರು ಒಮ್ಮೊಮ್ಮೆ ಅರ್ಧ ಎಕರೆ ಐತಂತಾರ, ಒಮ್ಮೊಮ್ಮೆ ಎರಡು ಎಕರೆ, ಎರಡೂವರೆ, ಮೂರ್ ಇದ್ರು ಎರಡು ಅಂತಾರ. ನಾವ್ ಇಲ್ಲಿ ಮ್ಯಾಪ್ ಹಾಕೊಂತೀವಿ, ಆಟೋಮೆಟಿಕ್ ತೋರಿಸ್ತಿದ್ದಿಲ್ಲ ಅವ್ರು ಎಷ್ಟು ಎಕರೆ ಇದೆ ಅಂತ. ಒಂದ್ ಎಕರೆ ಹತ್ತು ಲೀಟರ್ ನೀರು ಕವರ್ ಮಾಡುತ್ತೆ ಇದು. ಹಾ ಇದು ಸ್ಪ್ರೇ ಮಾಡಿಬಿಟ್ಟು ನಾವು ಕೇವಲ ಕೇವಲ ಐದರಿಂದ ಆರು ನಿಮಿಷದಲ್ಲಿ ನಾನು ಒಂದ್ ಎಕರೆಯನ್ನು ಕವರ್ ಮಾಡ್ತೀನಿ ಸರ್. ಇದಕ್ಕೆ ಬಂದ್ಬಿಟ್ಟು ನಾಲ್ಕು ನಾಜಲ್ ಇರುತ್ತೆ. ನಾಲ್ಕು ನಾಜಲ್ ಅಂದ್ರೆ ಮೂರು ಪಟ್ಟಿ ತಗೊಂಡ್ ಹೋಗುತ್ತೆ ಇದು. ಈಗ ರೈತರು ಈಗ ಪಟ್ಟಿ ಹಾಕಿರ್ತಾರಲ್ಲ, ಅದರಲ್ಲಿ ಮೂರ್ ಸಾಲು ಮೂರ್ ಸಾಲು ಗಾಳಿ ಬೀಳುತ್ತಾನೆ ಅಂದ್ರೆ ನಾವು ಜಸ್ಟ್ ಸ್ಪ್ರೇ ಗಾಳಿ ಏನಿದ್ದಿಲ್ಲ ಅಂದ್ರೆ ಇಲ್ಲಂದ್ರು ಮಿನಿಮಮ್ ಅಂದ್ರು ಒಂದು ನಾಲ್ಕು ಐದ್ ಸಾಲ ಅಂತೂ ಮಿನಿಮಮ್ ತಗೊಂಡ್ ಹೋಗುತ್ತೆ ಹೋಗುತ್ತೆ ದೌಡು ಬೇಗ ಮುಗಿತೈತ್ರಿ ಸರ್ ಇದು.
ಮೂರ್ ಸಾಲ ಮೂರ್ ಸಾಲ ತೊಗೊಂಡೋಗುತ್ತೆ ಮಿನಿಮಮ್ ಹೋಗುತ್ತೆ. ಇದು ಹೈಟ್ ಎಷ್ಟು ಹೋಗುತ್ತೆ ಸರ್?
ಹೈಟ್ ಸರ್, ನಾವು ಹೈಟ್ ಇಟ್ಕೊಂಡಿದ್ದೇನೆ. ಈಗ ನಮ್ಮ ಮೆನುವಲ್ ನಾವು ನಾವು ಹೈಟ್ ಎಷ್ಟು ಇರುತ್ತೆ ಅಷ್ಟು ಹೋಗುತ್ತೆ. ಬಟ್ ನಾವು ಕಬ್ಬಿನ ಮೇಲೆ ಡಿಪೆಂಡ್.
Depend.
ಕಬ್ಬು ನಮ್ಮ ನಮ್ಮ ಲೆವೆಲ್ ಇತ್ತಂದ್ರೆ ನಾವು ಒಂದು ಲೆವೆಲ್ ಮಾಡಿ ಹೊಡಿತೀವಿ. ಅದರಲ್ಲಿ ಕಮ್ಮ ಬೆಮ್ಮ ಏನಿತ್ತಂದ್ರೆ ನಾವು ಆಯುಷ್ ಹೈಟ್ ಇಟ್ಟು ಹೊಡಿತೀವಿ.
ಸರಿ,
ಒಟ್ ಬಟ್ ಏನು ಅದಕ್ಕೆ ಸ್ಟೇಬಲ್ ಅಂತ ಸೆನ್ಸರ್ ಇದೆ ಸರ್. ಎಷ್ಟು ಹೈಟ್ ತಗೋಬೇಕು, ಎಷ್ಟು ಇಳಿಬೇಕು ಅಂತ ಆಟೋಮೆಟಿಕ್ ಅದಕ್ಕಿದೆ. ಬಟ್ ಇಲ್ಲಿನೂ ತೋರಿಸುತ್ತೆ ನಮ್ಗೆ. ಟ್ಯಾಂಕಿ ಖಾಲಿ ಆಗಿದ್ದು ತೋರಿಸುತ್ತೆ, ಟ್ಯಾಂಕಿ ಇನ್ನೂ ಎಷ್ಟು ಸ್ಪ್ರೇ ಎಷ್ಟು ಉಳಿದಿದೆ ತೋರಿಸುತ್ತೆ, ಬಾರ್ಡರ್ ಮಟ್ಟ ಹೋಗಿ ತೋರಿಸ ಬರ್ತದೆ.
thank you sir. Okay.
ನೋಡಿದ್ರಲ್ಲ ಸ್ನೇಹಿತರೆ, ಈ ಡ್ರೋನ್ ಸ್ಪ್ರೇಯಿಂಗ್ ಇಂದ ಎಷ್ಟು ಉಪಯೋಗಗಳಿದೆ ಅಂತ.
ಇದಕ್ಕೆ ನಿಮ್ಗೆ ಸರ್ವಿಸ್ ಬೇಕು ಅಂತ ಹೇಳಿದ್ರೆ ಈ ಸ್ಕ್ರೀನ್ ಮೇಲೆ ಇರ್ತಕ್ಕಂಥ ನಂಬರ್ಗೂ ಸಹ ನೀವು ಕಾಲ್ ಮಾಡ್ಬೋದು. ಹಾಗೆ ನಿಮ್ಮ ಹತ್ತಿರದ namma gromor ಶಾಪ್ಗೂ ಸಹ ವಿಸಿಟ್ ಮಾಡಿ. ಧನ್ಯವಾದಗಳು.